ದುರ್ಗಾಶಕ್ತಿಯಲ್ಲಿ ಬಹಳ ಚೆನ್ನಾಗಿದೆ. ಅದೇ ಇದೇ ಯಾ ದೇವಿ ಸರ್ವಭೂತೇಷು ಮಹಾವಿಷ್ಣು ಮಾಯೇನ ನಮಸ್ತಸ್ಯೈ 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 ನಮಃ. ಯಾ ದೇವಿ ಸರ್ವಭೂತೇಷು ಸುಧಾರೂಪೇಣ ಅಂದರೆ ನೀರಡಿಕೆ ಪಾಯ ಸುಧಾರೂಪೇಣ ಸತ್ಯದ ನಮಸ್ತಸ್ಯೈ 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 ನಮಃ. ಅದೇ ವಿಚಾರವನ್ನು ಇಲ್ಲಿ ಆ ಪುರಾಣದಲ್ಲಿ ಹೀಗೆ ರೀತಿ ಅವಧೂತರು ಹೇಳ್ತಾ ಇದ್ದಾರೆ. ಹೇ ತಾಯೇ, ನಾಚಿಕೆ ಸ್ವರೂಪಳು ನೀನೇ, ಭೂತಾಯೇ ಬಾಂಧವ ರೂಪಳು ನೀನೇ, ಭ್ರಾಂತಿಯು ನೀನೇ, ಯಾದೇ ಸರ್ವಭೂತೇಷು ಭ್ರಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮಃ. ಆ ಎಲ್ಲರೂ ನಾವು ಒಂದನ್ನು ನೆನಪಿಡಬೇಕು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮಃ. ಜಗತ್ತಿಗೆ ಎಲ್ಲರಿಗೂ ತಾಯಿ ನೀನು ಅಂತ ಹೇಳಿರ್ತಕ್ಕಂಥ ಮಾತನ್ನ ಎಲ್ಲರೂ ಕೂಡ ನಮ್ಮ ಮೈಸೂರಿನ ಚಾಮುಂಡೇಶ್ವರಿ ಟೆಂಪಲ್ ಇದೆಲ್ಲ ಅಲ್ಲಿ ಈ ಮೇಲ್ಭಾಗದ ಗೋಡೆ ಮೇಲೆ ಇದನ್ನ ಬಾಗಿಲ ಮೇಲೆ ಬರೆದಾಗಿದೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಈ ಒಂದು ಶ್ಲೋಕವನ್ನು ಬರೆಯಲಾಗಿದೆ. ಅದು ಹೇಳಿದೆಲ್ಲ ದುರ್ಗಾ ಸಪ್ತಶತಿ ಇರ್ತಕ್ಕಂಥ ಶ್ಲೋಕ. ಹಾಗೆ ಭ್ರಾಂತಿಯು ನೀನೇ, ಮಾತೃವಣೇ ಪರ್ವತ ಸ್ವರೂಪಳೆ ನಮೋ ನಮೋ ಎಂಬುದಾಗಿ ದೇವಿಯನ್ನ ಗುಣಗಾನ ಮಾಡ್ತಿದ್ದಾರೆ. ವಾಸನ ರಹಿತಳೆ, ಇಂದ್ರಿಯ ದಮರಳೆ, ಇಂದ್ರಿಯ ದಮರಳೆ, ಸರ್ವ ಸ್ವರೂಪಳೆ, ಅಷ್ಟಾವರಣ ಸ್ವರೂಪಳೆ, ಶುದ್ಧ ಮನಸ್ಸಿನವಳೆ, ದಾನ ಕೊಡುವವಳು, ಗುಣವುಳ್ಳವಳೆ, ಸರ್ಣ ಸರ್ವ ಸ್ವರೂಪಳು ನೀನೇ. ಜಾತಿ ನೀತಿ ಸಿರಿ ಸರಸ್ವತಿ ಇಂದ್ರಿಯ ಸ್ವರೂಪಳೆ, ಕಣ್ಣಿಗೆ ಕಾಣದ ರೂಪಳೆ, ಮನಸ್ಸಿನ ತಿಳಿ ಮನಸ್ಸಿಗೆ ತಿಳಿಯುವವಳೆ, ಕರುಣ ಸ್ವರೂಪಳೆ, ಕರುಣಾಸ್ವರೂಪ ಭಕ್ತವತ್ಸಲೆ ನೀನೆ ನಮೋ ನಮೋ. ನಿನ್ನ ಸ್ವರೂಪಳೆ, ನರ್ತನ ಶಬ್ದ ಸ್ವರೂಪಳೆ, ಪಂಚಭೂತವಾ ಮಹಾರೂಪ ಪಂಚಭೂತಳು ನೀನೆ, ಪಂಚಭೂತ ಸ್ವರೂಪಳು ನೀನೆ, ಸಕಲ ಪ್ರಾಣಿ ಸ್ವರೂಪಳು ನೀನೆ, ಪ್ರಖ್ಯಾತ ರೂಪಳು ನೀನೆ, ಮರಣರಹಿತ ಆನಂದ ರೂಪಳೆ ನಿನಗೆ ನಮೋ ನಮೋ. ಜಗತ್ತಿನ ಸ್ವರೂಪಳೆ, ಜಗತ್ತಿಗೆ ಆಶಯ ರೂಪಳೆ, ಜಗತ್ತನ್ನು ನಿಯಮದಂತೆ ನಡೆಸುವಳೆ, ಜಗತ್ತಿನ ವ್ಯಾಪಾರ ಉಳ್ಳವಳೆ, ಆನೆ ನಾಯಿ ಪಶು ಸ್ವರೂಪಳೆ, ನಾರೂಪಳೆ ನಮೋ ನಮೋ. ಹೀಗೆ ದೇವತೆಗಳೆಲ್ಲ ಕೈ ಮುಗಿದು ದೇವಿಯನ್ನು ಸ್ತುತಿ ಮಾಡಿದಾಗ ಜಗನ್ಮಾತೆ ಕಣ್ಣು ತೆರೆದು ದೇವತೆಗಳನ್ನು ನೋಡಿ, ಏನು ಏಕೆ ಬಂದಿದ್ದೀರಿ, ಏನು ಕಷ್ಟ ನಿಮಗೆ ಒದಗಿದೆ ಎಂಬುದಾಗಿ ಕೇಳ್ತಾಳೆ. ಆಗ ಹಿಂದೆ ಮಹಿಷಾಸುರನ ಉಪದ್ರವ ಬಂದಾಗ ಅವನನ್ನು ಕೊಂದು ನಮ್ಮನ್ನು ರಕ್ಷಣೆ ಮಾಡಿದೆ ಮಹಾತಾಯಿ, ಈಗ ಅಂಥ ಉಪದ್ರವ ಮತ್ತೊಮ್ಮೆ ಬಂದು ಬಂದೊದಗಿದೆ. ರಾಕ್ಷಸ ರಾಜನ ರಾಕ್ಷಸರಿಗೆ ರಾಜ ಅರಸನಾಗಿರ್ತಕ್ಕಂಥ ಆ ಶುಂಭ ನಿಶುಂಭರು ಎಷ್ಟು ದೈಲದವರು, ಕ್ರೂರಿಗಳು. ಆ ಯಾವ ರಾಕ್ಷಸರು ನಮ್ಮೆನ್ನ ನಮ್ಮ ನಮ್ಮನ್ನೆಲ್ಲ ಹೊಡೆದೋಡಿಸಿ ನಮ್ಮ ಸರ್ವಸ್ವ ಅಧಿಕಾರವನ್ನು ಸಂಪತ್ತನ್ನು ಕಸಿದುಕೊಂಡಿದ್ದಾರೆ. ಸೂರ್ಯ ಚಂದ್ರ ಕುಬೇರ ಯಮ ವರುಣ ನೀತಿ ವಾಯುವ್ಯ ಎಲ್ಲರನ್ನ ಓಡಿಸಿ ಅವರ ಅಧಿಕಾರವನ್ನು ತಾವೇ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ ಮತ್ತು ಮನೋಹರವಾಗಿರ್ತಕ್ಕ ಇಂದ್ರನ ಸಿಂಹಾಸನವನ್ನು ಏರಿದ್ದಾರೆ ಅಂತ ಹೇಳಿ ಆ ದೇವತೆಗಳು ತಮ್ಮ ಸಮಸ್ಯೆಯನ್ನು ಜಗನ್ಮಾತೆಯಲ್ಲಿ ಭಿನ್ನವಿಸಿಕೊಂಡರು. ಸಾಂಬ ಜಯ ನಮಃ.
ಸಾಂಬ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಪಾರ್ವತೀಶ್ವರ.